ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ.
ಪ್ರೀತಿಯ ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಹೇಳಿದ್ದೆ, ನಿಮಗೆಲ್ಲ ಒಂದು ಖುಷಿ ವಿಚಾರ ಹೇಳಬೇಕಂತ. ಎಲ್ಲರೂ ಅಮೌಂಟ್ ಬಂದಿದೆಯಾ ಅಂತ ಕೇಳ್ತಿದ್ರಿ. ಹೌದು, ಅಮೌಂಟ್ ಬಂದಿಲ್ಲ, ಬಟ್ ಅಮೌಂಟ್ ಬಂದೇ ಬರುತ್ತೆ ಅನ್ನೋ ಗ್ಯಾರಂಟಿ ಆಯಿತು. ಹೇಗೆ ಅಂತ ಹೇಳಿದ್ರೆ, ನನಗೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ಬಂದಿದೆ, 6 ಡಿಜಿಟ್ಸ್ದು ಪಿನ್ ಬಂದಿದೆ. ಇದು ಬರೋದಕ್ಕೆ ನಾನು ತುಂಬ ದಿನಗಳಿಂದ ಕಾಯ್ತಿದ್ದೆ, ತುಂಬ ವರ್ಷಗಳಿಂದ ಕಾಯ್ತಿದ್ದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ. ಇಲ್ಲಿದೆ 6 ಡಿಜಿಟ್ ನಂಬರು, ಬಟ್ ಅದನ್ನು ತೋರಿಸೋ ಹಾಗಿಲ್ಲ, ತೋರಿಸೋದು ನಮ್ಗೆ ಪ್ರಾಬ್ಲಮ್ ಆಗುತ್ತಂತೆ, ಸೊ ತೋರಿಸ್ತಿಲ್ಲ. ಇಲ್ಲಿ ಹೇಗೆ ಫಿಲ್ ಮಾಡಬೇಕು ಅನ್ನೋದನ್ನ ಇಲ್ಲೇ ಕೊಟ್ಟಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ನಾವು ಫಿಲ್ ಮಾಡ್ಕೋಬಹುದು. ಅಕಸ್ಮಾತ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಎಷ್ಟೋ ಟೆಕ್ ಚಾನಲ್ಗಳಿರುತ್ತೆ, ಅದ್ರಲ್ಲಿ ನೋಡ್ಕೊಂಡು ಫಿಲ್ ಮಾಡಬಹುದು. ನಾನು ಹಂತ ಹಂತವಾಗಿ ಹೇಳ್ತೀನಿ. ಒಂದು ಯೂಟ್ಯೂಬ್ ಶುರು ಮಾಡಬೇಕಂತ ಹೇಳಿದ್ರೆ ಜಸ್ಟ್ ಒಂದು ಸ್ಮಾರ್ಟ್ ಫೋನ್ ಇದ್ದರೆ ಸಾಕಾಗುತ್ತೆ, ಆರಾಮಾಗಿ ಶುರು ಮಾಡಬಹುದು. ನಾವು ಯಾವುದ್ರ ಬಗ್ಗೆ ಅಂದ್ಕೊಂಡಿರ್ತೀವಿ ಅಂದರೆ ರಂಗೋಲಿ ಬಗ್ಗೆನೋ ಅಥವಾ ಯಾವ್ದಾದ್ರು ಫಿಲ್ಮ್ ಬಗ್ಗೆನೋ ಅಥವಾ ಡೈಲಿ ವ್ಲಾಗ್ಸೋ ಅಥವಾ ಏನು ನಿಮ್ಗೇನು ಅನಿಸುತ್ತೆ ಅದ್ರ ಬಗ್ಗೆ ನೀವು ಚಾನಲ್ ಓಪನ್ ಮಾಡಿಕೊಂಡು ಮಾಡಬಹುದು. ನಾನು ಡೈಲಿ ವ್ಲಾಗ್ಸ್ ಎಲ್ಲ ರೀತಿಯೂ ಮಾಡ್ಬೇಕಂದ್ಕೊಂಡೆ, ಯೂಟ್ಯೂಬ್ ಶುರು ಮಾಡಿದೆ. ನನ್ನ ದಿನಚರಿಗಳು ಅಥವಾ ನಾನು ಇಲ್ಲಿವರೆಗೂ ತಲುಪೋದಕ್ಕೆ ಖಂಡಿತವಾಗಿಯೂ ನೀವೇ ಕಾರಣ. ನನಗಂತೂ ತುಂಬ ಖುಷಿ ಆಗ್ತಿದೆ. ನಿಮಗೆಲ್ಲ ಧನ್ಯವಾದ ಹೇಳಬೇಕಂತಾನೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. Thank you, thank you so much. ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಎಲ್ಲರದ್ದು ಸಪೋರ್ಟ್, ನಾವು ಯೂಟ್ಯೂಬ್ ಮಾಡಬೇಕಂದ್ರೆ ಮನೆಯವರು ಎಲ್ಲರದ್ದು ಸಪೋರ್ಟ್ ಇರಬೇಕು, ರಿಲೇಟಿವ್ಸ್ದು, ಫ್ರೆಂಡ್ಸ್ದು ಎಲ್ಲರದ್ದು ಸಪೋರ್ಟ್ ಇರಬೇಕು. ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರೋ ಅವರೆಲ್ಲರಿಗೂ once again thank you so much. ನಾನಂತೂ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಸೆಲೆಬ್ರಿಟಿಗಳು ಅಥವಾ ಯಾವುದ್ರಲ್ಲಾದರೂ ಹೆಸರು ಮಾಡಿರೋರಾದರೆ ಬೇಗನೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಜಸ್ಟ್ ಒಂದು ತಿಂಗಳಲ್ಲೆಲ್ಲ ಮಾನಿಟೈಸೇಷನ್ ಆನ್ ಆಗಿರೋದನ್ನು ನಾನು ನೋಡಿದ್ದೀನಿ ಯೂಟ್ಯೂಬ್ನಲ್ಲಿ. ಬಟ್ ನಮ್ಮಂಥ ಸಾಮಾನ್ಯ ವ್ಯಕ್ತಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ನಾವೆಲ್ಲೂ ಗುರ್ತಿಸ್ಕೊಂಡಿರೋದಿಲ್ಲ ಅಲ್ವಾ. ಅದಕ್ಕೆ ನಂದು ಕೂಡ ಯೂಟ್ಯೂಬ್ ಮಾನಿಟೈಸೇಷನ್ ಆಗೋದಕ್ಕೆ 2 ವರ್ಷ ತಗೊಂತು. ನಾವು ಯೂಟ್ಯೂಬಿಂದ ದುಡ್ಡನ್ನ ಸಂಪಾದನೆ ಮಾಡಬೇಕಂತ ಹೇಳಿದ್ರೆ ಮಾನಿಟೈಸೇಷನ್ ಆನ್ ಆಗಬೇಕು. ಮಾನಿಟೈಸೇಷನ್ ಆನ್ ಆಗಬೇಕಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಮತ್ತು 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ನನಗೆ 1000 ಸಬ್ಸ್ಕ್ರೈಬರ್ಸ್ ಮಾಡೋದು ಕೂಡ ಲೇಟ್ ಆಯಿತು, 4000 ವಾಚಿಂಗ್ ಅವರ್ಸ್ ಕೂಡ ಮಾಡೋದು ಲೇಟ್ ಆಯಿತು. 2 ವರ್ಷ ಆದಮೇಲೆ ನಂದು ಮಾನಿಟೈಸೇಷನ್ ಆನ್ ಆಗಿದ್ದು. ಲೇಟಾಗೋ ಏನೋ ಆಗಿದ್ದಂತೂ ನನಗಂತೂ ತುಂಬ ಖುಷಿ ಇದೆ. ಅದಕ್ಕೆಲ್ಲ ಕಾರಣ ನೀವೇ. ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ಗೂಗಲ್ AdSense pin ಇದು. ಎಲ್ಲರೂ ಹೇಳ್ತಾರೆ USA ಇಂದ ಬರುತ್ತೆ, ಅಮೇರಿಕಾಯಿಂದ ಬರುತ್ತೆ ಅಂತ. ನಂದೇನೋ ಮುಂಬೈ ಅಡ್ರೆಸ್ ಇದೆ.
ಬಹುಶಃ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದಿದೆ. ಇದು ಬಂದ ಮೇಲೆ ನಮಗೆ ಅಮೌಂಟ್ ಬಂದೇ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ. ಮೊದಲು ಮಾನಿಟೈಸೇಷನ್ ಆನ್ ಆಗೋಕ್ಕೆ ನಾನು ಮೊದಲೇ ಹೇಳಿದಾಗೆ 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕು, 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಅದಾದಮೇಲೆ ನಾವು ಗೂಗಲ್ AdSense create ಮಾಡಬೇಕು, ಅದಕ್ಕೆಲ್ಲ ನಮ್ಮ ಡೀಟೇಲ್ಸ್ ತುಂಬಬೇಕು. ಅದಾದಮೇಲೆ ಐಡೆಂಟಿಟಿ ವೆರಿಫಿಕೇಷನ್ ಅಂತ ಬರುತ್ತೆ. ಸೊ ನಮ್ದು ಏನೇನು ಐಡೆಂಟಿಟಿ ವೆರಿಫಿಕೇಷನ್ ಅಂದರೆ ನಮ್ಮದು ಯಾವುದಾದ್ರೂ ಪ್ಯಾನ್ ಕಾರ್ಡ್ ಅಥವಾ ಮೊದಲು ಆಧಾರ್ ಕಾರ್ಡ್ ಇತ್ತಂತೆ, ಇವಾಗ ಆಧಾರ್ ಕಾರ್ಡ್ ಇಲ್ಲ, ವೋಟರ್ ID ಅಥವಾ ಪ್ಯಾನ್ ಕಾರ್ಡ್, ಅದನ್ನು ನಾವು ಫೋಟೋ ಹಾಕಿ ಫಿಲ್ ಮಾಡಬೇಕಾಗತ್ತೆ. ಅದು ಕೂಡ ಮಾಡೋದು ಸ್ವಲ್ಪ ನನಗೆ ಕಷ್ಟ ಆಯಿತು. ನನ್ನ ಮಕ್ಕಳು ಸಹ ಅದಕ್ಕೆ ಹೆಲ್ಪ್ ಮಾಡಲಿಲ್ಲ. ನನ್ನ ಫ್ರೆಂಡ್ ಮಗಳು, ರೂಪನ ಮಗಳು ಕೀರ್ತನ ಅಂತ, ಅವಳು ನನಗೆ ತುಂಬ ಹೆಲ್ಪ್ ಮಾಡಿದ್ಲು. ಪಾಪ ಅವಳು ಸ್ಟೂಡೆಂಟ್, ಅವಳು ಓದ್ತಿದ್ದಾಳೆ. ನಾನು ಅವಳು ಫ್ರೀಯಾಗಿರೋದು ನೋಡಿಕೊಂಡು ಹೋಗಿ ಪಾಪ ಕೇಳಿಕೊಂಡು ಮಾಡಿಸ್ಕೊಂಡು ಬರ್ತಿದ್ದೆ. Thank you so much. ಈ ಮೂಲಕ ಅವಳಿಗೆ thanks ಹೇಳಲೇಬೇಕು. ನನಗೂ ಯಾವುದೇ ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಇದ್ರ ಬಗ್ಗೆ, ನಿಮಗೂ ಗೊತ್ತಿರೋ ಹಾಗೆ ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಇದನ್ನು ಓಪನ್ ಮಾಡಿರೋದು. ಸೊ ನನ್ನ AdSense pin ತುಂಬೋದು ಸಹ ತುಂಬ ಕಷ್ಟ ಆಯಿತು. ಫೋನಲ್ಲಿ ಟೆಕ್ ಚಾನಲ್ಗಳಲ್ಲಿ ನೋಡಿಕೊಂಡೆ ನಾನು ಸಹ ಫಿಲ್ ಮಾಡಿದ್ದು. ಅದಕ್ಕೂ ಕೂಡ ಕೀರ್ತು ತುಂಬ ಹೆಲ್ಪ್ ಮಾಡಿದ್ಲು. Thank you, thank you so much Keerthu. ನನಗಂತೂ ತುಂಬ ಜನ ಸಬ್ಸ್ಕ್ರೈಬರ್ಸ್ ಬೇಗ ಆಗಲ್ಲ, ಯಾಕಂದರೆ ನಾನು ಜಾಸ್ತಿ ಶಾರ್ಟ್ಸ್ ವೀಡಿಯೋಸ್ ಮಾಡೋದಿಲ್ಲ. ಶಾರ್ಟ್ಸ್ ವೀಡಿಯೋಸ್ ನಂದು ಯಾಕೋ ವೈರಲ್ ಕೂಡ ಆಗೋದಿಲ್ಲ, ಜಾಸ್ತಿ ವ್ಯೂಸ್ ಆಗೋದಿಲ್ಲ. ಬೇರೆಯವ್ರದೆಲ್ಲ ಜಾಸ್ತಿ ವ್ಯೂಸ್ ಆಗುತ್ತೆ, ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ನಾನು ಯಾವಾಗಲೂ ಲಾಂಗ್ ವೀಡಿಯೋಸೇ ಹಾಕೋದ್ರಿಂದ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆಗೋದು ಲೇಟ್ ಆಯಿತು. ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೇಗ ಎಮೋಷ್ನಲಿ ಕನೆಕ್ಟ್ ಆಗ್ತೀರಾ, ಅನ್ಸಬ್ಸ್ಕ್ರೈಬ್ ಯಾರೂ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದೀರೋ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಯಾರ್ಯಾರು ಲೈಕ್ ಮಾಡ್ತಿದ್ದೀರೋ ಎಲ್ಲರಿಗೂ ಈ ಮೂಲಕ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ನಮಗೆ ಅಮೌಂಟ್ ಬರಬೇಕಂತ ಹೇಳಿದ್ರೆ $100 ಕಂಪ್ಲೀಟ್ ಆಗಬೇಕಾಗತ್ತೆ. ಇದು $10 ಕಂಪ್ಲೀಟ್ ಆದಮೇಲೆ ನನಗೆ ಬಂದಿರೋದು. ಸದ್ಯಕ್ಕೆ ಇವಾಗ ಒಂದು 20% ಆಗಿದೆ ಅಂತ ಹೇಳ್ಬೋದು. 100% ಆಗೋದಕ್ಕೆ ಇನ್ನು 80% ಬೇಕು. ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಮಗೆ ನಿಮ್ಮ ಪ್ರೀತಿ ಪಟ್ಟು ಮಾಡೋದಾದರೆ ಸೂಪರ್ thanks ಅಂತ ಒಂದು ಆಪ್ಷನ್ ಇದೆ. 2 ಡಿಜಿಟ್ಸ್ ಅಂದರೆ 2 ಅಂಕಿ ಸಂಖ್ಯೆದು ಮೊತ್ತವನ್ನು, ಅಥವಾ ಅದರಿಂದ 10 ಹೇಳೋಕ್ಕಾಗಲ್ಲ ಎಷ್ಟು ಅಮೌಂಟ್ ಅಂತ, 5 ಡಿಜಿಟ್ವರೆಗೂ ನೀವು ನಮಗೆ ಸೂಪರ್ thanks ಅಂತ ಕೊಡಬಹುದು ಪ್ರೀತಿಪಟ್ಟು. ನಾನು ಎಲ್ಲರಿಗೂ ಹೇಳ್ತಿಲ್ಲ, ಅಕಸ್ಮಾತ್ ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದರೆ ಅದನ್ನು ಮಾಡಬಹುದು. ಮತ್ತು ಮೆಂಬರ್ಶಿಪ್ ಕೂಡ ಆಗಬಹುದು ನಮ್ಮ ಚಾನಲ್ಗೆ. ನಿಮಗೆ ಪ್ರೀತಿ ಇದ್ದರೆ ಮೆಂಬರ್ಶಿಪ್ ಕೂಡ ಆಗಬಹುದು. ನಾವು ಹಾಕುವಂತಹ ವೀಡಿಯೋಸ್ ಫಸ್ಟ್ ನಿಮಗೆ ಬರುತ್ತೆ. ನೀವು ಯಾರು ಕಮೆಂಟ್ ಮಾಡ್ತೀರೋ ಅದು ಹೈಲೈಟ್ ಆಗಿರುತ್ತೆ. ಅಲ್ಲ, ನಾನು ಹೇಳ್ತಿದ್ದೀನಿ ಅಷ್ಟೇ. ಆ ಥರ ಆಪ್ಷನ್ಸ್ ಇದೆ, ಬೇಕು ಅಂದರೆ ಮಾಡ್ಕೊಳ್ಳಿ. ಮೆಂಬರ್ಶಿಪ್ ಆಗೋದಕ್ಕೂ ತುಂಬ ಏನು ಹಣ ಇರೋದಿಲ್ಲ, ತಿಂಗ್ಳಿಗೆ ಇಷ್ಟು ಅಂತ ಇರುತ್ತೆ. ಸೂಪರ್ ಥ್ಯಾಂಕ್ಸ್ಗೂ ಕೂಡ ತುಂಬ ಹಣ ಇಲ್ಲ, ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಇಷ್ಟಪಟ್ಟು ಕೊಡಬಹುದು. ಅಂದರೆ ನಮ್ಮದು ನಿಮಗೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಅಂತ ಹೇಳಿದ್ರೆ, ನಾನು ಎಲ್ಲರಿಗೂ ಹೇಳ್ತಿಲ್ಲ, ನಿಮ್ಮ ಕೈಲಿ ಸಾಧ್ಯ ಆದರೆ ಮಾಡಿ.
ಅದರಿಂದ ಡಾಲರ್ಸ್ ಬೇಗ ಕಂಪ್ಲೀಟ್ ಆಗುತ್ತೆ, ಬೇಗ ಅಮೌಂಟ್ ಬರುತ್ತೆ. ಇಲ್ಲ ವ್ಯೂಸ್ ನೀವು ವ್ಯೂಸ್ ಆದರೂ ಆಗುತ್ತೆ. ಆದಷ್ಟು ನನ್ನ ಚಾನಲ್ನ ಯಾವ್ದಾದ್ರು ವೀಡಿಯೋಸ್ ಬರುತ್ತೆ ನೋಡಿ, ಆದಷ್ಟು ಶೇರ್ ಮಾಡಿ. ನಿಮ್ಗೆ ಯಾರು ಹತ್ರದವ್ರು ಇದ್ದಾರೋ ಅವ್ರಿಗೆ ಲೈಕ್ ಮಾಡೋಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಆವಾಗ ನನ್ನ ಚಾನಲ್ ಇನ್ನೂ ಗ್ರೋ ಆಗುತ್ತೆ. ನಿಮ್ಗೆ ಪ್ರೀತಿ ಇದ್ದರೆ ಆ ಕೆಲಸ ಮಾಡಬಹುದು. ನಾನು ಮತ್ತೊಂದು ವಿಚಾರ ಹೇಳಬೇಕು. ನನಗೆ ಈಗ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಇದ್ದೀರಾ, 1700 ಸಬ್ಸ್ಕ್ರೈಬರ್ಸ್ ಇದ್ದೀರಾ. ನೀವು ಕಮೆಂಟ್ ಮಾಡಿದ ತಕ್ಷಣ ನಾನು ಯಾವಾಗ ಆನ್ಲೈನಿಗೆ ಬರ್ತೀನೋ, ಯಾವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನೋ ಆವಾಗ ನಾನು ರಿಪ್ಲೈ ಮಾಡೇ ಮಾಡ್ತೀನಿ ಪ್ರತಿಯೊಬ್ಬರಿಗೂ ಕೂಡ. ನಾನೀಗ ಹಂತ ಹಂತವಾಗಿ ಬೆಳೀತಾ ಇದ್ದೀನಿ. ಈಗ ನಾನು ಮೊದಲನೇ ಹಂತದಲ್ಲಿದ್ದೀನಿ. ಸೊ ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ನಾನು ಎಷ್ಟೇ ಮೆಟ್ಲು ಹತ್ಕೊಂಡು ಹೋದರೂ, ಎಷ್ಟೇ ಮೆಟ್ಲು ಮೇಲೆ ಹೋದರೂ ಸಹ ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಇದೊಂದು ಪ್ರಾಮಿಸ್ ಮಾಡ್ತೀನಿ. ನಾನು ಬೆಳೆದ್ಬಿಟ್ಟೆ ಅಂತ ಏನೋ ನಾನು ಇದು ಮಾಡ್ಕೊಳ್ಳಲ್ಲ, ಗೊತ್ತು ಸ್ವಲ್ಪ ಹಂತ ಹಂತವಾಗಿ ಜಾಸ್ತಿ ಆಗ್ತಿರುತ್ತೆ ಅಂತ. ಎಷ್ಟೇ ನಾನು ಬ್ಯುಸಿಯಾಗಿದ್ರೂ ಸಹ ನಿಮ್ಮ ಕಮೆಂಟ್ಗಳಿಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಯಾಕಂದರೆ ನಾನು ಇಷ್ಟು ಬೆಳವಣಿಗೆ ಆಗೋದಕ್ಕೆ, ನನಗೆ ಈ ಗೂಗಲ್ AdSense pin ಬರೋದಕ್ಕೆ ನೀವೇ ಕಾರಣ. ಸೊ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ. ನನಗೆ ತುಂಬ ಖುಷಿ ಆಗುತ್ತೆ ನಿಮ್ಮ ನಗು ನೋಡಿದ್ರೆ. ನಮಗೆ ನಿಮ್ಮ ನಗುಗೋಸ್ಕರ ನಾವು ನಿಮ್ಮ ವೀಡಿಯೋಸ್ ನೋಡ್ತೀವಿ ಅಕ್ಕ ಅಂತ ಹೇಳ್ತೀರಾ. ಆಮೇಲೆ ನಿಮ್ಮ ಮನೆ ಮಗು ಬರ್ತಡೇ ಇದ್ದರೆ ವಿಶ್ ಮಾಡಿ ಅಕ್ಕ ಅಂತ ಹೇಳ್ತೀರಾ. ಸೊ ಹಾಗೆಲ್ಲ ಕೇಳಿದಾಗ ನನಗೂ ತುಂಬ ಖುಷಿ ಆಗುತ್ತೆ. ಎಲ್ಲರನ್ನೂ ಸಹ ನಾನು ತುಂಬ ಪ್ರೀತಿಯಿಂದ ಕಾಣ್ತೀನಿ. ನೀವು ಸಹ ಅಷ್ಟೇ ಪ್ರೀತಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಪ್ರೀತಿ ಇರೋದಕ್ಕೆ ನೀವೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು 200ರಿಂದ 250 ಜನ ಅಷ್ಟೇ ನೋಡ್ತಿದ್ರಿ, ಈಗ ಅದು 400 ಮೇಲೆ ದಾಟಿದೆ. ಹೀಗೆ ಮುಂದೆ ಮುಂದೆ 1000 2000 ದಾಟುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಆ ನಂಬಿಕೆಯಲ್ಲೇ 2 ವರ್ಷದಿಂದ ತಾಳ್ಮೆಯಿಂದ ಕಾದಿದ್ದೀನಿ. ಇನ್ನು ಮುಂದೆ ಕೂಡ ಕಾಯ್ತೀನಿ. ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಬೆಳಿಬೇಕಂತ ಹೇಳಿದ್ರೆ ನಮ್ಮ ಪರಿಶ್ರಮ ಜೊತೆಗೆ ಅದೃಷ್ಟ ಕೂಡ ಇರಬೇಕಾಗತ್ತೆ. ಯಾಕಂದರೆ ನಾವೆಲ್ಲೂ ಏನೂ ಸಾಧನೆ ಮಾಡದೆ ನಾವು ಹೊಸದಾಗಿ ಝೀರೋಯಿಂದ ಯೂಟ್ಯೂಬ್ ಚಾನಲ್ ಶುರು ಮಾಡೋದು. ಸೊ ನಾವು 0 ಸಬ್ಸ್ಕ್ರೈಬರ್ಸಿಂದ ನಾವು 1000 ಮಾಡಬೇಕು ಅಥವಾ ಇನ್ನೂ ಹೆಚ್ಚು ಮಾಡಬೇಕಂದ್ರೆ ನಮ್ಮ ಪರಿಶ್ರಮ ತುಂಬ ಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ಅದೃಷ್ಟ ಕೂಡ ಇರಬೇಕಾಗತ್ತೆ. ಸದ್ಯಕ್ಕೆ ಅದೃಷ್ಟ ಅಂತೂ ನನಗಿಲ್ಲ, ಪರಿಶ್ರಮ ಪಡ್ತಾ ಇದ್ದೀನಿ. ನಮ್ಮದು ಮಾನಿಟೈಸೇಷನ್ ಆನ್ ಆಗೋಕ್ಕೂ ಮುಂಚೆ ತುಂಬಾ ವ್ಯೂಸ್ ಆಗಿತ್ತು ಬೇರೆ ವಿಡಿಯೋಸ್ ಎಲ್ಲ. ನಾನು ಧೈರ್ಯ ಮಾಡಿ ಮನೆ ಮಾಡಿದೆ, ಕಷ್ಟಪಟ್ಟು ಸಾಲ ತೀರಿಸಿದೆ ಅನ್ನೋ ಒಂದು ವಿಡಿಯೋ ಇದೆ, ಅದು ತುಂಬ ವೈರಲ್ ಆಗಿತ್ತು. ತುಂಬ ಅಂದರೆ 72,000 ವ್ಯೂಸ್ ಆಗಿತ್ತು. ಸೊ ಅದರಿಂದ ನಂದು ಮಾನಿಟೈಸೇಷನ್ ಆನ್ ಆಗೋದಕ್ಕೆ ಕಾರಣ ಆಗಿತ್ತು. ಅದಲ್ಲದೆ ಇನ್ನೊಂದು ಮನೆಯದೇ ವಿಡಿಯೋ ಇದೆ, ಅದೊಂದು 40,000 ವ್ಯೂಸ್ ಆಗಿತ್ತು. ಅಂದರೆ ಹೋಮ್ ಟೂರು, ಮನೆ ಮಾಡಿ ಹೋಮ್ ಟೂರ್ ಮಾಡಿದ್ದು. ಅದಲ್ಲದೆ ಹಳೆ ಮನೆಯಿಂದ ಹೊಸ ಮನೆ ಕಡೆಗೆ ಅಂತ ಒಂದು ವಿಡಿಯೋ ಇತ್ತು, ಅದು 10,000 ವ್ಯೂಸ್ ಆಗಿತ್ತು. ಸೊ ಎಲ್ಲದರಿಂದ ನಂದು ಮಾನಿಟೈಸೇಷನ್ ಆನ್ ಆಯಿತು, ಅಂದರೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಯಿತು ಅದರಿಂದ.
ಯಾವುದೇ ಕಾರಣಕ್ಕೂ ಆ ವಿಡಿಯೋಗಳಿಂದ ನಮಗೆ ದುಡ್ಡು ಬರುತ್ತೆ ಅನ್ನೋದು ತಪ್ಪು. ಮನಿಟೈಸೇಷನ್ ಆನ್ ಆದಮೇಲೆ ಯಾವುದು ವೀಡಿಯೋಸ್ ವ್ಯೂಸ್ ಆಗುತ್ತೋ ಅದು ಮಾತ್ರ ದುಡ್ಡು ಬರೋದು. ನಾನು 72,000 ವ್ಯೂಸ್ ಆಗಿರೋದಕ್ಕೆ ಆ ವಿಡಿಯೋಗೂ ಕೂಡ ಹಣ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಅದು ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಮಾತ್ರ ಕಾರಣ ಆಯಿತು, ಅದಕ್ಕೆ ಯಾವುದೇ ಅಮೌಂಟ್ ಬರಲಿಲ್ಲ. ಈಗೇನಾದರೂ ಅದೇ ವಿಡಿಯೋ ಮತ್ತೆ ವ್ಯೂಸ್ ಆದರೆ ಅಮೌಂಟ್ ಬರುತ್ತೆ. ಬಟ್ ಮೊದಲು 72,000 ವ್ಯೂಸ್ ಆಗಿರೋದು ಯಾವುದೇ ಅದಕ್ಕೆ ಅಮೌಂಟ್ ಬರಲಿಲ್ಲ, ಬರೋದು ಇಲ್ಲ. ಇವತ್ತು ಈ ವಿಚಾರ ಹೇಳಬೇಕಂತಲೇ ನಾನು ಈ ವಿಡಿಯೋ ಮಾಡಿದ್ದು. ಆದಷ್ಟು ಬೇಗ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು $100 ಕಂಪ್ಲೀಟ್ ಆಗಬೇಕು ನಮ್ಮ ಅಕೌಂಟಿಗೆ ದುಡ್ಡು ಬರಬೇಕಂದ್ರೆ. ನಂದು ಇನ್ನೂ $100 ಕಂಪ್ಲೀಟ್ ಆಗಿಲ್ಲ. ಈಗ $10 ಕಂಪ್ಲೀಟ್ ಆಗಿದ್ದಕ್ಕೆ ನಾನು ಐಡೆಂಟಿಟಿ ವೆರಿಫಿಕೇಷನ್ ಮಾಡಿದೆ. ಐಡೆಂಟಿಟಿ ವೆರಿಫಿಕೇಷನ್ ಮಾಡಿದ ಮೇಲೆ AdSenseಇಂದ ಪಿನ್ ಬಂದಿತ್ತು. ಸೊ ನಾನು ಮಾಡಿ 12 ದಿನದಲ್ಲೆಲ್ಲ ಪಿನ್ ಬಂತು. 15 ದಿನದೊಳಗಡೆ ಬರುತ್ತೆ ಅಂತ ಹೇಳಿದರು. ಸಿಟಿ ಏನಾದರೂ ಆಗಿದ್ದರೆ ಒಂದು ವಾರದೊಳಗಡೆ ಬರೋದಂತೆ. ನಮ್ಮದು ಹಳ್ಳಿ ಆಗಿರೋದ್ರಿಂದ ನನಗೆ 12 ದಿನಕ್ಕೆ ಕರೆಕ್ಟಾಗಿ ಬಂತು. ಶುಕ್ರವಾರ ನಾನು ಐಡೆಂಟಿಟಿ ವೆರಿಫಿಕೇಷನ್ ಮಾಡಿದ್ದು. ನನಗೆ ಮಂಗಳವಾರ, ನೆಕ್ಸ್ಟ್ ಮಂಗಳವಾರ ಅಲ್ಲ, ಅದ್ರ ನೆಕ್ಸ್ಟ್ ಮಂಗಳವಾರ ಅಂದರೆ 12 ಡೇಸ್ಗೆ ಬಂತು. ನನಗಂತೂ ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ನೀವೇ. ಹೀಗೆ ನಿಮ್ಮ ಪ್ರೋತ್ಸಾಹ ನನ್ನ ಮೇಲಿದ್ದರೆ ನಾನಿನ್ನು ಮುಂದುವರಿಬಹುದು, ಒಳ್ಳೊಳ್ಳೆ ವಿಡಿಯೋಸ್ನ ಹಾಕ್ಬೋದು. ಯಾವಾಗಲೂ ಹೀಗೆ ನನ್ನ ಜೊತೆ ಇರಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ನೀವೆಲ್ಲರೂ ಸಹ ನನ್ನ ಯೂಟ್ಯೂಬ್ ಕುಟುಂಬದಲ್ಲಿ ನನ್ನ ಮನೆಯಲ್ಲಿ ಒಬ್ಬರು ಸದಸ್ಯರಾಗಿರೋದು ನನಗಂತೂ ತುಂಬ ಖುಷಿಯಾದ ವಿಚಾರ. ನೀವೆಲ್ಲ ಇಷ್ಟು ಪ್ರೀತಿ ಇಟ್ಕೊಂಡಿರೋದಕ್ಕೆ ನನಗಂತೂ ತುಂಬ ಖುಷಿಯಾಗುತ್ತೆ. ನನಗೂ ಕೂಡ ಅಷ್ಟೇ ಪ್ರೀತಿ ಇದೆ. ನಾನು ಮೊದಲೇ ಹೇಳ್ದಾಗೆ ನೀವು ಯಾವುದೇ ಕಮೆಂಟ್ ಮಾಡಬಹುದು ಅಥವಾ ಯಾವುದೇ ರೀತಿ ವಿಡಿಯೋ ಮಾಡಿ ಅಂತ ಕೇಳಿದ್ರು ಸಹ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ನೀವು ಕೇಳಿದ ರೀತಿ ವಿಡಿಯೋ ಮಾಡೋದಕ್ಕೆ. ನಿಮಗೇನೇ ನನ್ನ ಕಡೆಯಿಂದ ತಪ್ಪು ಅಂತ ಅನಿಸಿದ್ರು ಕಮೆಂಟ್ ಮಾಡಿ ಹೇಳಿ, ಈ ತಪ್ಪು ಮಾಡಬೇಡಿ ಅಂತ. ಸರಿ ಅಂತ ಅನಿಸಿದ್ರು ಹೇಳಿ, ನನಗೂ ಖುಷಿ ಆಗುತ್ತೆ ನಾನು ಮಾಡ್ತಿರೋ ಕೆಲಸ ಸರಿಯಾಗಿದೆ ಅಂತ. ಯಾರೂ ಸಪೋರ್ಟ್ ಇಲ್ಲದೆ ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಮುಂದುವರಿಯೋದಕ್ಕೆ ಸಾಧ್ಯ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ಹೇಗೆ ನನಗೆ ಸಪೋರ್ಟ್ ಇದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಎಲ್ಲರೂ ಈಗ ಟ್ರೆಂಡ್ ಏನಾಗಿದೆ ಅಂತ ಹೇಳಿದ್ರೆ ಕಪಲ್ಸ್ದು ಬೇಗ ರೀಚ್ ಆಗುತ್ತೆ ಎಲ್ಲರಿಗೂ. ಎಲ್ಲರೂ ಕಪಲ್ಸ್ ಆಗಿ ಮಾಡ್ತಾರೆ ಯೂಟ್ಯೂಬ್ ವೀಡಿಯೋಸು. ಬಟ್ ನನಗೆ ಆ ಅದೃಷ್ಟ ಇಲ್ಲ. ಸೊ ನಾನು ಒಬ್ಬಳೇ ಮಾಡ್ತಿರ್ತೀನಿ. ನಿಮ್ಮ ಪ್ರೋತ್ಸಾಹ ಕೊಡಬೇಕಷ್ಟೆ. ಅಮೌಂಟ್ ನನಗೆ ಬಂದ ತಕ್ಷಣ ಖಂಡಿತವಾಗಿ ಇಷ್ಟು ಅಮೌಂಟ್ ಬಂದಿದೆ ಅಂತ ನಾನು ವೀಡಿಯೋ ಮಾಡ್ತೀನಿ. ಆ ಅಮೌಂಟ್ ಬರಬೇಕಂತ ಹೇಳಿದ್ರೆ ನೀವು ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಆಗಬೇಕು, ಜಾಸ್ತಿ ಜಾಸ್ತಿ ನೋಡಬೇಕು, ನಿಮ್ಮ ಹತ್ರದವ್ರಿಗೆಲ್ಲ ಶೇರ್ ಮಾಡಿ, ನಮ್ಮ ಕಡೆಯವರು ಸಬ್ಸ್ಕ್ರೈಬ್ ಮಾಡಿ ಅಂತ ಅದನ್ನಷ್ಟೇ ನಾನು ಹೇಳ್ಬೋದು, ಇನ್ನೇನು ಹೇಳೋದಕ್ಕಾಗಲ್ಲ. ನಿಮ್ಮ ಜೊತೆ ಈ ಪ್ರೀತಿಯನ್ನು ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡಿದೆ.
ಧನ್ಯವಾದಗಳು. ಅವರು ಕೇಳಿದ್ರಿ ಮೂಗು ಯಾಕೆ ಚುಚ್ಚಿಲ್ಲ ಅಂತ. ಮೂಗಮ್ಮ ನಾವು ಚಿಕ್ಕವರಿದ್ದಾಗೆಲ್ಲ ಚುಚ್ಚಿಲ್ಲ. ನನಗೂ ಕೂಡ ನನ್ನ ಮೂಗು ಮೊದಲೇ ಚಿಕ್ಕದಿದೆ, ಚುಚ್ಚಿದ್ರೆ ಬಹುಶಃ ಚೆನ್ನಾಗಿ ಕಾಣಿಸಲ್ಲ ಅನಿಸುತ್ತೆ. ಎಲ್ಲರೂ ಹೇಳ್ತಿರ್ತಾರೆ ನಿನ್ನ ಮೂಗೊಂದು ಚೆನ್ನಾಗಿದ್ದೀರ ನೀನು ಇನ್ನೂ ಚೆನ್ನಾಗಿರ್ತದೆ ಅಂತ. ಏನೂ ಮಾಡೋಕ್ಕಾಗಲ್ಲ, ಸೇಮ್ ಅಪ್ಪನ ಥರ ನನಗೂ ಮೂಗಿರೋದು. ಸೊ ನನಗಿಷ್ಟ ಇಲ್ಲ ಮೂಗು ಚುಚ್ಚಿಸೋದು, ಸೊ ಅದಕ್ಕೆ ಚುಚ್ಚಿಲ್ಲ. ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಿರಬಹುದು, TV ಆಗಿರಬಹುದು, ರೇಡಿಯೋ ಆಗಿರಬಹುದು, ನ್ಯೂಸ್ ಪೇಪರ್ ಆಗಿರಬಹುದು, ಅಥವಾ ಯೂಟ್ಯೂಬ್ ಚಾನಲ್, ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಆಗಿದೆ, ಯಾವುದೇ ಮೀಡಿಯಾ ಆದರೂ ಬೇಗ ಭಾವನಾತ್ಮಕವಾಗಿ ಕನೆಕ್ಟ್ ಆಗ್ತಾರೆ ಒಬ್ರಿಗೊಬ್ಬರು. ಹೇಗೆ ಅಂತ ಹೇಳಿದ್ರೆ, ನಾವು ಆಗೆಲ್ಲ ಹಿಂದೆ ಎಲ್ಲ ಅಮ್ಮನ ಬಗ್ಗೆ ಹಾಡು ತುಂಬ ಬರ್ತಿತ್ತು, ನಾವು ತುಂಬ ಕೇಳ್ತಿದ್ವಿ, ಅಮ್ಮನ್ನ ತುಂಬ ಪ್ರೀತಿಸ್ತಿದ್ವಿ. ಆದರೆ ಇತ್ತೀಚೆಗೆ ಅಪ್ಪನ ಬಗ್ಗೆ ಹಾಡುಗಳು ಬಂದಿರೋದು, ಅಪ್ಪನ ಪ್ರೀತಿ ಮಾಡಲ್ಲ ಅಂತಲ್ಲ, ಹಾಡು ಕೇಳಿದ್ರೆ ಪ್ರೀತಿ ಮಾಡ್ತೀವಂತಲ್ಲ, ಆದರೆ ಆ ಹಾಡುಗಳು ಬಂದಿರೋದ್ರಿಂದ ಈಗ ಅಪ್ಪ I love you ಪಾ ಆ ಹಾಡಿರಬಹುದು, ಕರುಳಿನ ಸಂಬಂಧ ತೀರದ ಅನುಬಂಧ ಅಂತ ಎಲ್ಲ ಇದೆ ಅಲ್ವಾ, ತುಂಬ ಹಾಡುಗಳು ಅಪ್ಪನ ಮೇಲೆ ಬಂದಿವೆ. ಆ ಹಾಡುಗಳು ಬಂದ ಮೇಲಂತೂ ಅಪ್ಪನ ಮೇಲೆ ಗೌರವ ಇನ್ನೂ ಜಾಸ್ತಿ ಆಗಿದೆ. ಒಳ್ಳೊಳ್ಳೆ ವಿಚಾರಗಳನ್ನ ನಾವು ಬೇಗ ನಂಬೋದು ಅಥವಾ ಬೇಗ ಮನಸ್ಸಿಗೆ ತಟ್ಟೋದು ಇಂತಹ ಮಾಧ್ಯಮಗಳ ಮೂಲಕ. ಸೊ ನನಗೆ ಯೂಟ್ಯೂಬ್ ಒಂದು ಒಳ್ಳೆಯ ವೇದಿಕೆ, ನನ್ನ ಭಾವನೆಗಳನ್ನ ಹೇಳೋದಕ್ಕೆ, ನನ್ನ ಅನುಭವಗಳನ್ನ ಹೇಳೋದಕ್ಕೆ, ನನ್ನ ಪ್ರೀತಿ ಹಂಚೋದಕ್ಕೆ, ನಿಮ್ಮ ಪ್ರೀತಿಯನ್ನು ಪಡೆಯೋದಕ್ಕೆ ನನಗಂತೂ ಯೂಟ್ಯೂಬ್ ತುಂಬ ಒಳ್ಳೆ ವೇದಿಕೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನನ್ನ ಜೊತೆ ಯಾವಾಗಲೂ ಸದಾ ಹೀಗೆ ಇರಿ, ಇಷ್ಟೇ ಪ್ರೀತಿಯಾಗಿರಿ. ಧನ್ಯವಾದಗಳು.